Audio Jungle.
R B nine ನ್ಯೂಸ್ಗೆ ಸ್ವಾಗತ.
ಅವರಿಗೂ ಸಹ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ.
ನಾನು ನಿಮ್ಮ ರೂಪ. ಬೆಂಗಳೂರು ಉತ್ತರ ತಾಲೂಕು ಮಾಚೋಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಗ್ರಾಮ ಸಭೆ ವಾಲ್ಮೀಕಿ ಸಮುದಾಯ ಭವನ ಮಾಚೋಹಳ್ಳಿ ಕಾಲೋನಿಯಲ್ಲಿ ನಡೆಯಿತು.
ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರುಗಳಿಗೂ ನನ್ನ ಅಭಿನಂದನೆಗಳನ್ನು ಹೇಳುತ್ತೇನೆ, ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಎಲ್ಲ ಇಲ್ಲ ಸರ್ಕಾರಿ ಇಲಾಖೆಗಳಿಂದ ಬಂದಿರುವಂತಹ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ತಿಮ್ಮಕ್ಕ ಎಂಕೆ ಉದ್ದಂಡಯ್ಯ, ಪಂಚಾಯಿತಿ ಸದಸ್ಯರುಗಳು ದೀಪ ಬೆಳಗಿಸಿ ಕಾರ್ಯಕ್ರಮ ಚಾಲನೆ ಮಾಡಿದರು.
ಇಲ್ಲಿ ಆಗಮಿಸಿರುವ ಮತ್ತು ನಮ್ಮ ಪಂಚಾಯತ್ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು, ಪಿ ಡಿ ಒ ಸರ್ ಮತ್ತು secretary sir, P D O madam ಮತ್ತು ಸೆಕ್ರೆಟರಿ ಸರ್ ಎಲ್ಲರೂ ಅಚ್ಚುಕಟ್ಟಾಗಿ ಇವತ್ತು ಗ್ರಾಮ ಸಭೆಯನ್ನು ಏರ್ಪಡಿಸಿದ್ದಾರೆ.
ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗವಹಿಸಿ ಸಮಸ್ಯೆಗಳನ್ನು ಚರ್ಚಿಸಿ ಮುಂದಿನ ದಿನಗಳಲ್ಲಿ ಬಗೆಹರಿಸಲು ಅಧಿಕಾರಿಗಳು ಭರವಸೆ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ತಿಮ್ಮಕ್ಕ ಎಂಕೆ ಈ ಸಭೆಯಲ್ಲಿ ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ವಿಕಲಚೇತನರಿಗೆ, ಫಲಾನುಭವಿಗಳಿಗೆ ಚೆಕ್ ವಿತರಣೆ ಮಾಡಿದರು.
ಅವರಿಗೂ ಸಹ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಇಲ್ಲಿ ಆಗಮಿಸಿರುವ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು, ಎಲ್ಲ ಎಲ್ಲ ಗ್ರಾಮ ಪಂಚಾಯಿತಿಯ
ಈ ಸಭೆಯಲ್ಲಿ ಅಧ್ಯಕ್ಷರಾದ ಶ್ರೀಮತಿ ತಿಮ್ಮಕ್ಕ ಎಂಕೆರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ರಮೇಶ, ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ತಿಮ್ಮಕ್ಕ ಎಂಕೆ ಉದ್ದಂಡಯ್ಯರವರು, ಉಪಾಧ್ಯಕ್ಷರಾದ ಶ್ರೀಮತಿ ಲಕ್ಷ್ಮೀದೇವಿರವರು ಹಾಗೂ ಮಾಜಿ ಅಧ್ಯಕ್ಷರಾದ ಎಂಬಿ ರಾಮಕೃಷ್ಣಯ್ಯ ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷ ಶ್ರೀಮತಿ ಸರಸ್ವತಿ ಮಾಯಣ್ಣ ಹಾಲಿ ಸದಸ್ಯರು ಹಾಗೂ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ಡಾಕ್ಟರ್ ಆರ್ ಲೀಲಾವತಿ ಮೈಲಾರಯ್ಯ ಹಾಲಿ ಸದಸ್ಯರು ಹಾಗೂ ಶ್ರೀಮತಿ ರಂಜಿನಿ ಜಿ ರಮೇಶ್ ಸದಸ್ಯರು, ಶ್ರೀಮತಿ ಸುಜಾತ ರೇವಣ್ಣ ಸದಸ್ಯರು, ಸರ್ವ ಸದಸ್ಯರುಗಳು, ಪಿಡಿಒ ಶ್ರೀಮತಿ ವಿದ್ಯಾ ವಿಸಿ, ಪಂಚಾಯಿತಿ ಕಾರ್ಯದರ್ಶಿ ಎಸ್ಎನ್ ನರಸಿಂಹಮೂರ್ತಿ, ಇಲಾಖೆವಾರು ಅಧಿಕಾರಿಗಳು, ಸಾರ್ವಜನಿಕರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಗ್ರಾಮಸ್ಥರಿಗೂ ಮತ್ತು ನಮ್ಮ ಬಂಧು ಮಿತ್ರರಿಗೂ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಹೇಳುತ್ತೇನೆ. ಇಂದು ನಾವು ಶಾಸಕರು ತುಂಬ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ನಮ್ಮ ಪಂಚಾಯತಿನಿಂದ ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮತ್ತು ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಮಾಡಿಕೊಂಡು.
R B nine news reporter Muthaiah A V.
ಆ ಎಲ್ಲ ಅನುದಾನನೂ ನಮ್ಮ ಶಾಸಕರಾದ ವಿಶ್ವನಾಥ್ ಸರ್ ಅವರ ಅನುದಾನದ ಮೇರೆಗೆ ನಮ್ಮ ಪಂಚಾಯಿತಿ ತುಂಬಾ ಉತ್ತಮವಾಗಿ ಬದಲಾವಣೆ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆ, ಏನು ಇಲ್ಲಿಂದ ಬೇಡಿಕೆ ಏನಂದ್ರೆ, ಒಂದು ಪ್ರೌಢಶಾಲೆ ಬೇಕಾಗಿತ್ತು ಅಂತ ಒಂದು ಬೇಡಿಕೆ ಇತ್ತು. ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಬೇಕು ಅಂತ ಹೇಳಿದ್ರು.
ಹಾ,
ಸೊ ಇದಕ್ಕೆ ನೀವು
ನಮ್ಗೆ ಶಿಕ್ಷ ಸ- ಸರ್ಕಾರಿ ಪ್ರೌಢಶಾಲೆ ಬೇಕು. ಏಕೆಂದ್ರೆ ನಮ್ಮ ಮಕ್ಕಳು ದೂರ ಹೋಗಕ್ಕಾಗಲ್ಲ. ಐದು ಕಿಲೋಮೀಟರ್ ನಡಿಬೇಕು ಅಂದ್ರೆ ತುಂಬಾ ಕಷ್ಟವಾದ ಮಾತು. ಅದರಿಂದ ಖಂಡಿತವಾಗೂ ನಮ್ಗೆ ಪ್ರೌಢಶಾಲೆ ನೆಕ್ಸ್ಟ್ ಇಯರ್ ಮಾಡ್ಕೊಡ್ಲೇಬೇಕು ಅಂತ ನೆಕ್ಸ್ಟ್ ಇಯರ್ ಮಾಡ್ಕೊಡ್ಲೇಬೇಕು ಅಂತ ನನ್ನ ಅನಿಸಿಕೆ.
ಐದು ವಾರ್ಡಿಂದ ಆರು ಏಳು ವಾರ್ಡಿಂದ ಜನ ಬರ್ತಾರೆ.
ಮೇಡಮ್, ಆರೋಪ ಕೂಡ ಬಂತ ರೇಷನ್ ಇಸ್ಕೊಂಡು ದುಡ್ಡು ಇಸ್ಕೊಂಡಿದ್ದಾರೆ ಅಂತ, ಅದ್ರ ಬಗ್ಗೆ ಯಾವ ತರ?
ಇಲ್ಲ, ಆ ತರ ಸುಳ್ಳು ಆರೋಪ ಅದು. ಆ, ಯಾಕೆಂದ್ರೆ ತುಂಬಾ ರಶ್ ಇರ್ತದೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ರಶ್ ಇರ್ತದೆ. ಆ ದುಡ್ಡು ಇಸ್ಕೊಳ್ಳೋದು ಅವ್ರು ಎಕ್ಸಸ್ ಕೊಟ್ಟು ತಂದು ಕೊಟ್ಟಿರ್ತಾರೆ ಸೋಪ್ಗಳು, ಅದಕ್ಕೇನೆ ಇಸ್ಕೊಂತಾ ಇರ್ಬೋದು. ಅಂದ್ರೆ ಈ ಹೊರಗಡೆ ತುಂಬಾ ಜನ ಬಂದಿರೋದ್ರಿಂದ ರೇಷನ್ ಶಾರ್ಟೇಜ್ ಬರ್ತದೆ. ಅದರಿಂದ ಇವ್ರು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಜನ ಬಂದು ಬೆಳಗ್ಗೆನೆ ನಿಂತ್ಕೊಂಡ್ಬಿಡ್ತಾರೆ. ಆರು ಗಂಟೆ, ಐದು ಗಂಟೆ, ಮೂರು ಗಂಟೆಗೆ ಬಂದು ಬ್ಯಾಗ್ಗಳು ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆ, ಯಾಕೆಂದ್ರೆ ಹೊರಗಡೆ ತುಂಬಾ ಜನ, ನೀವು ಹೊರಗಡೆ ಕೊಟ್ಟೆ ಕೊಡ್ಬೇಕು ಅಂತ ಬೇರೆ ಹೇಳ್ತಿದ್ದೀರಲ್ಲ, ಅದಕ್ಕೆ ನಾವು ವಾರ್ಡ್ ವೈಸ್ ಇಲ್ಲಿರೋರು ಮಾತ್ರ ರೇಷನ್ ಕಳಿಸ್ತಾರೆ. ಅದರಿಂದ ಜನಸಂಖ್ಯೆ ಜಾಸ್ತಿ ಬಂದು ನಿಂತ್ಕೊಂತಾರೆ. ಇದೊಂದು ಪ್ರಾಬ್ಲಮ್ ಆಗಿದೆ. ನಾವು ಈ ಹೊರಗಡೆ ಕೊಡ್ಬೇಕಾ ಅಥವಾ ಒಳಗಡೆ ಕೊಡ್ಬೇಕಾ, ಒಳಗಡೆ ಇರೋರ್ ಕೊಡ್ಬೇಕಾ ಅಂತ ನಮ್ಗೆ ಸರಿಯಾದ ಮಾಹಿತಿ ಇಲ್ಲ. ಅದಕ್ಕೆ ನಾವ್ ಹೇಳ್ತಾ ಇದೀವಿ, ನಮ್ಮ ಒಳಗಡೆ ಇರೋರ್ ಕೊಡಿ ಫಸ್ಟ್ ಅಂದ್ರೆ ಅವ್ರ ಪಾಪ ಬಡವರು ಬಂದ್ಬಿಟ್ಟಿದಾರಲ್ಲ, ಉತ್ತರ ಕರ್ನಾಟಕ ಕಡೆ ಸುಮಾರು ಜನ ಇದ್ದಾರೆ. ಅದಕ್ಕೆ ನೀವು ಆ, ಅಧಿಕಾರಿಗಳಿಗೆ ಏನ್ ಹೇಳ್ಬೇಕು ಅಂದ್ರೆ, ನಮ್ಗೆ ಎಕ್ಸಸ್ ಫುಡ್ ಕಳಿಸ್ಬೇಕು. ಅದರಿಂದ ಯಾವುದೇ ತೊಂದರೆ ಆಗಲ್ಲ, ಅಷ್ಟು ರಶ್ಶು ಆಗಲ್ಲ. ಫುಡ್ ಜಾಸ್ತಿ ಬಂದಾಗ ತಾಳ್ಮೆಯಿಂದ ಒಂದು ವಾರ ಬೇಕಾದ್ರೂ ಕೊಡಕ್ ರೆಡಿ ಅವರೇ ಅವರು. ಕೊಡ್ತಾರೆ. ಎರಡು ಎರಡು ರೇಷನ್ ಅಂಗಡಿ ಮಾಡಿ ಅಂತ ಹೇಳ್ತಿದ್ದಾರೆ. ಬಾಡಿಗೆ ಯಾರು ಕೊಡ್ತಾರೆ? ಅವ್ರ ಬಾಡಿಗೆ ಕೈಯಿಂದ ಹಾಕಕ್ ಮಾಡಕ್ಕಾಗಲ್ಲ ಅಂತಿದ್ದಾರೆ. ಅಂದ್ರೆ ಒಂದೇ ಕಡೆ ಕೊಡ್ಲಿ, ಒಂದ್ ವಾರನೇ ಕೊಡ್ತಾರೆ. ಬೇಕು ಅಂದ್ರೆ ನಮ್ಗೆ ರೇಷನ್ ಹೆಚ್ಚಿಗೆ ಕಳಿಸಿ, ಅದೇ ಸಮಸ್ಯೆ ಇರೋದು. ರೇಷನ್ ಕಳಿಸ್ಬೇಕು ಹೆಚ್ಚಿಗೆ. ರೇಷನ್ ಕಳಿಸಿದ್ರೆ ಅವ್ರೇನೋ ಒಂದು ವಾರದ ಮಟ್ಟಿಗೆ ಅಥವಾ ಎರಡು ವಾರದ ಮಟ್ಟಿಗೂ ಕೊಡಕ್ ರೆಡಿ ಇರ್ತಾರೆ.
ಅವ್ರನ್ನ ಕರಿ ಮತ್ತೆ
ರಶ್ ಅಷ್ಟಾಗಲ್ಲ, ಜನಕ್ಕೆ ಭಯ ಇರಲ್ಲ. ರೇಷನ್ ಮುಗ್ದೋತದೆ ಅಂತ ಅವ್ರು ಬೇಗ ಬಂದು ಬೆಳಗ್ಗೆನೆ ಬೆಳಗ್ಗೆನೆ ಬಂದು ನಿಂತ್ಕೊಂತಾರೆ. ರೇಷನ್ ಪ್ರಾಬ್ಲಮ್ ಇದೆ, ಬಡ ಜನರು ಜಾಸ್ತಿ ಇದೆ, ಸ್ಲಮ್ ಇದೆ, ರೇಷನ್ ನಮ್ಗೆ ಎಕ್ಸ್ಟ್ರಾ ಬೇಕು.
ಹಂಗಾಗಿ ಒಬ್ರ ಮೇಲೆ.
ಸ್ವಲ್ಪ ಡೌನ್ ಸೈಡಿಗೆ, ಸ್ವಲ್ಪ ಸೈಡ್
ಏ, ಒಂಚೂರು ಹಂಗೆ ಜರ್ಕಳ್ರಿ ಹಂಗೆ.
ನೋಡಿ, ಹಾಗೆ ಕ್ಯಾಮೆರಾ ನೋಡಿ.
ತಗೊಂಡ.
ಆಯ್ತಾ? Okay madam. Okay okay.
ಮಾಡಕ್ ಹೋಗ್ಬೇಡಿ. ಬಡ ಮಕ್ಳುಗಳು ಅದೇ ಕೆಲಸ ಎಜುಕೇಶನ್ಗೆ ಪ್ರೋತ್ಸಾಹ ಕೊಡ್ಬೇಕು. ನೀವ್ಯಾಕೆ ಈ ತರ ಮಾಡ್ತೀರಾ?
ಮೇಡಮ್, ಈಗ ನಮ್ ಈಗ ನಮ್ಮಿಂದ, ನಮ್ಮ ಶಾಲೆಯಿಂದ ಯಾವುದೇ ಲೆಟರ್ ನಾವು ಕೊಟ್ಟಿಲ್ಲ.
ಬಡ ಮಕ್ಳು ಎಲ್ಲ ಹೋಗ್ಬೇಕು? ಅಲ್ಲ, ಈ- ನೀವೆಲ್ಲ ಹೇಳ್ತೀರಾ, ನ್ಯಾಯ ನೀತಿ ಎಲ್ಲ ಹೇಳ್ತೀರಾ. ಅಲ್ಲ, ನ್ಯಾಯ ಎಲ್ಲ ಹೇಳ್ತೀರಾ, ಮಾಡೋದ್ ಸರಿನಾ?
ನೋಡಿ, ನಮ್ಮ ಮಾಜಿ ಅಧ್ಯಕ್ಷರು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ಅವ್ರ ಹತ್ರ ದಾಖಲೆ ಇರ್ತದೆ, ದಾಖಲೆ ತಗೊಂಡು ತೋರಿಸ್ತಾರೆ.